ಹಬ್ಬ ಬಂತು ಅಂದರೆ ಕೆಲವರು ಏನಪ್ಪ ಈ ಹಬ್ಬಕ್ಕೆ ಸ್ವೀಟ್ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಏನೂ ಮಾಡದೆ ದುಡ್ಡು ಕೊಟ್ಟು ಸ್ವೀಟನ್ನು ಹೊರಗಡೆಯಿಂದ ತಂದುಬಿಡ್ತಾರೆ. ಆದರೆ ನಾನು ಈ ವಿಡಿಯೋದಲ್ಲಿ ಯಾವುದೇ ಖರ್ಚಿಲ್ಲದೆ ಮನೇಲಿರುವಂಥ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಜಸ್ಟ್ ಒಂದು ಕಪ್ಪು ನಿಮಗೆ ಕಡಲೆಬೇಳೆ ಇದ್ದರೆ ಸಾಕು, 1 kg ಆಗೋಷ್ಟು ಸ್ವೀಟನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ. ಈ ಸ್ವೀಟ್ ಯಾವುದೇ ಕಾರಣಕ್ಕೂ ಕೆಡೋ ಚಾನ್ಸೇ ಇಲ್ಲ, ಯಾಕಂದರೆ ಇದಕ್ಕೆ ಪಾಕ ತೆಗೆಯೋ ಅವಶ್ಯಕತೆಯೇ ಇಲ್ಲ. ಬನ್ನಿ ಈಗ ಬರ್ಫಿ ಮಾಡೋದಕ್ಕೆ ಶುರು ಮಾಡೋಣ. 1 ಕಪ್ಪಷ್ಟು ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಚೆನ್ನಾಗಿ ಅದರಲ್ಲಿ ಯಾವುದೇ ರೀತಿ ಡಸ್ಟ್ ಇಲ್ಲದಂಗೆ ಒಂದು ಬಟ್ಟೆ ತೊಗೊಂಡು ಒರೆಸಿಟ್ಕೊಳ್ಳಿ. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡ್ಕೋಬೇಕು ನುಣ್ಣಗೆ. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಬಿಟ್ಟು ನಾನು ಎಷ್ಟು ಕ್ವಾಂಟಿಟಿ ಕಡಲೆಬೇಳೆ ತೊಗೊಂಡಿದ್ನೋ ಅದೇ ಕ್ವಾಂಟಿಟಿಯಷ್ಟು ತುಪ್ಪ ತೊಗೊಳ್ಳಿ. ನಾನು ಸಣ್ಣ ಬೌಲಲ್ಲಿ ತೊಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಆಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಒಂದು ಅರ್ಧಕ್ಕಿಂತ ಜಾಸ್ತಿ ತುಪ್ಪನ ಹಾಕ್ಕೊಂಡು ಕಾಯಿಸ್ಕೊಳ್ತಿದ್ದೀನಿ. ತುಪ್ಪ ಚೆನ್ನಾಗಿ ಕಾಯ್ದ ನಂತರ ಸಣ್ಣ ಬೌಲಲ್ಲಿ ಅರ್ಧ ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಈ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಹಾಕೋದ್ರಿಂದ ನಿಮಗೆ ಕಡಲೆಬೇಳೆ ಬರ್ಫಿನಲ್ಲಿ ಬೈಂಡಿಂಗ್ ಚೆನ್ನಾಗಾಗುತ್ತೆ. ನೀವು ಮಾಡೋಂಥ ಬರ್ಫಿ ಬಿಟ್ಕೊಳ್ಳಲ್ಲ, ನೀಟಾಗಿ ಅದು ಹೊಂದ್ಕೊಳ್ಳುತ್ತೆ. ಈಗ ಕಡಲೆ ಹಿಟ್ಟು ಫ್ರೈ ಆಗಿದೆ. ನಾನು ಈಗ ಪೌಡ್ರು ಮಾಡಿಟ್ಕೊಂಡಿರುವಂಥ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಿದ್ದೀನಿ. ಹಾಕಾದ್ಮೇಲೆ ಕಡಿಮೆ ಉರಿನಲ್ಲಿ ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗ್ತಿದ್ದಂಗೆ ನಿಮಗೆ ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಆವಾಗೆಲ್ಲ ಎರಡೆರಡು ಸ್ಪೂನು ತುಪ್ಪ ಹಾಕೊಳ್ತಾ ಹುರಿಬೇಕು. ನಿಮ್ಗೆ ಅದು ಹುರಿತಿದ್ದಂಗೆ ಅದು ಸ್ಮೆಲ್ಲು, ಹಸಿ ಸ್ಮೆಲ್ಲೆಲ್ಲ ಹೋಗ್ತಾ ಬರುತ್ತೆ. ನೋಡಿ, ನೀಟಾಗಿ ಉರಿತಾ ಬರಬೇಕು. ಈ ರೀತಿ ಉರಿತಿದ್ದಂಗೆ ಏನಾಗುತ್ತೆ ಅಂದರೆ ನಾವು ತುಪ್ಪ ಹಾಕಿರ್ತೀವಲ್ಲ, ಆ ತುಪ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಬಿಟ್ಕೊಳ್ತಾ ಬಿಟ್ಕೊಳ್ತಾ ಅದು ನೀರು ಥರ ಆಗೋದಕ್ಕೆ ಶುರು ಆಗುತ್ತೆ. ನೋಡಿ, ಈ ಮಾಡೋದು ಇದು ಸ್ವೀಟ್ ಎಷ್ಟು ಸುಲಭ ಅಂದರೆ, ನಾವು ಬೇರೆದಾದರೆ ಇದನ್ನು ಬೇಳೆನ ನೆನೆಸಿ ರುಬ್ಬಿ ಈ ಥರ ಏನೂ ಮಾಡೋಂಗಿಲ್ಲ. ಜಸ್ಟ್ ಅದೊಂದು ಪೌಡ್ರು ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾದ್ರೂ ಈ ಸ್ವೀಟನ್ನು ಮಾಡ್ಕೋಬೋದು. ಒಂದು 15-20 ನಿಮಿಷದಲ್ಲಿ ಸ್ವೀಟ್ ರೆಡಿ ಆಗುತ್ತೆ. ಒಬ್ಬಟ್ಟು ಕಷ್ಟಪಡುವಂಥವ್ರು ಇದನ್ನು ಸುಲಭವಾಗಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿತ್ತು. ಈಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದು ಬೌಲಷ್ಟು ನೀರನ್ನು ಹಾಕ್ತಿದ್ದೀನಿ. ನೀರನ್ನು ಹಾಕಿ ನೀವು ಚೆನ್ನಾಗಿ ತಿರುಗಿಸ್ಕೊಳ್ಳೋ ಅಷ್ಟರಲ್ಲೇ ನಾವು ಪೌಡ್ರು ಮಾಡಿ ಹಾಕಿರುವಂಥ ಆ ಕಡಲೆಬೇಳೆ ಒಂದೊಂದು ಸಣ್ಣ ಸಣ್ಣ ಕಾಳು ಕೂಡ ಹರಳಿ ಕ್ವಾಂಟಿಟಿನ ನಿಮಗೆ ಜಾಸ್ತಿ ಮಾಡುತ್ತೆ. ಈಗ ನನಗೆ ಸ್ವಲ್ಪ ಗಟ್ಟಿ ಅನಿಸ್ತಿತ್ತು, ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಇನ್ನೊಂದು 2 ಸ್ಪೂನ್ ತುಪ್ಪನ ಹಾಕ್ಕೊಳ್ತಿದ್ದೀನಿ. ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ಅದು ಬಿಗಿ ಬರಲ್ಲ, ನಿಮಗೆ ತಿರುಗಿಸೋದಕ್ಕೆ ತುಂಬ ಸುಲಭ ಅನಿಸುತ್ತೆ. ತುಪ್ಪ ಹಾಕೋದ್ರಿಂದ ತಳ ಕೂಡ ಹಿಡಿಯೋದಿಲ್ಲ ಮತ್ತು ಬರ್ಫಿ ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ಈಗ ಹಾಲನ್ನು ಹಾಕ್ತಾ ಇದ್ದೀನಿ. ಹಾಲು ಕೂಡ 1.5 ಕಪ್ಪಷ್ಟು ನಾನಿಲ್ಲಿ ಬಳಸಿದ್ದೀನಿ. ಹಾಲು ಹಾಕಿದ್ಮೇಲೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಫಸ್ಟೇ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಈ ಹಂತದಲ್ಲಿ ಬೇಗ ಬೇಗನೆ ಎಲ್ಲ ಮಿಕ್ಸ್ ಆಗೋದಕ್ಕೆ ಶುರು ಆಗುತ್ತೆ. ನೋಡಿ, ಹಾಲು ಹಾಕಿದ್ಮೇಲೂ ಅಷ್ಟೇ ಎಷ್ಟು ಚೆನ್ನಾಗಿ ಅದು ಹೊಂದ್ಕೊಳ್ತಿದೆ.
ಇಲ್ಲಿ ನಾನು ಮತ್ತೊಮ್ಮೆ ಹೇಳ್ತೀನಿ ನಿಮಗೆ, ಕ್ವಾಂಟಿಟಿ ತುಂಬಾ ಸಿಂಪಲ್ಲು. 1 ಕಪ್ಪಷ್ಟು ಕಡಲೆಬೇಳೆನ ಪೌಡ್ರು ಮಾಡ್ಕೋಬೇಕು. ಅದಕ್ಕೆ 1 ಕಪ್ಪಷ್ಟು ನೀರನ್ನು ಸೇಮ್ ಕ್ವಾಂಟಿಟಿಲಿ ತೊಗೋಬೇಕು. 1 ಕಪ್ಪಷ್ಟು ತುಪ್ಪ, 1 ಕಪ್ಪಷ್ಟು ಸಕ್ಕರೆ, 1.5 ಕಪ್ಪಷ್ಟು ಹಾಲು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹಂಗಿಂಗಾದರೂ ಯಾವುದೇ ರೀತಿ ನಿಮ್ಮ ಬರ್ಫಿ ಅಂತೂ ಕೆಡೋದಿಲ್ಲ. ಈಗ ನಾನು ಒಂದು 3/4 ಕಪ್ಪಷ್ಟು ಶುಗರ್ನ ಹಾಕಿದ್ದೀನಿ. ಯಾಕೆ 1 ಕಪ್ ಹಾಕಿಲ್ಲ ಅಂದರೆ, ನಾವು ಸ್ವಲ್ಪ ಶುಗರ್ನ ಕಡಿಮೆ ತಿಂತೀವಿ, ನಂಗೆ ತುಂಬ ಸ್ವೀಟ್ ಇಷ್ಟ ಆಗೋಲ್ಲ, ಸ್ವಲ್ಪ ಮೈಲ್ಡಾಗಿರಲಿ ಅನ್ನೋ ಕಾರಣಕ್ಕೆ ಸ್ವೀಟ್ನ ಕಡಿಮೆ ಮಾಡಿದ್ದೀನಿ. ಆದರೆ ಇದಕ್ಕೆ ಪರ್ಫೆಕ್ಟ್ ಅಂದರೆ 1 ಕಪ್ ಹಾಕಿದ್ರೇ ಸ್ವೀಟ್ ಕರೆಕ್ಟಾಗಿದೆ ಅನ್ಸೋದು. ನೀವು ಹಾಕೋಬೇಕಾದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಶುಗರ್ ಹಾಕಿದ್ಮೇಲೆ ತುಂಬ ಹೊತ್ತು ಕಾಯೋ ಅವಶ್ಯಕತೆ ಇಲ್ಲ, ಜಸ್ಟ್ 1 ನಿಮಿಷದಲ್ಲೇ ಎಲ್ಲ ಶುಗರು ಮೆಲ್ಟ್ ಆಗಿಬಿಡುತ್ತೆ. ಈಗ ಒಂದು ತಟ್ಟೆಗೆ 1 ಸ್ಪೂನ್ ತುಪ್ಪ ಹಾಕಿ ಸವರಿಟ್ಕೊಳ್ತಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಈಗ ಕೊನೆಯದಾಗಿ ಉಳಿದಿರುವಂಥ ಎಲ್ಲ ತುಪ್ಪನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗ್ತಿದ್ದಂಗೆ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕಿ ಕೊನೆಯದಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬರ್ಫಿ ರೆಡಿ ಆಗಿದೆ ಅಂತ ಅರ್ಥ. ನೀವು ಈ ರೀತಿ ತಿರುಗಿಸ್ಬೇಕಾದ್ರೆ ಬರ್ಫಿ ತಳ ಹಿಡಿದೆ, ಪಾತ್ರೆ ಕಚ್ಚದೆ ನಾವು ತಿರುಗಿಸ್ತಿದ್ದಾಗ ಅದು ಉಂಡೆ ಥರ ಬರ್ತಿದೆ ಅಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬಂದಿದೆ. ಈಗ ಅದನ್ನು ಒಂದು ಸ್ಪೂನ್ ಇಲ್ಲ ಒಂದು ಸೌಟಿಂದ ಅದನ್ನು ಸಮ ಮಾಡ್ಕೊಳ್ಳಿ. ಈಗ ಅದ್ರ ಮೇಲೆ ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದ್ರ ಮೇಲೆ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನಾನಿಲ್ಲಿ ಬಾದಾಮಿ, ಪಿಸ್ತಾ ಮತ್ತು ಗೋಡಂಬಿನ ಬಳಸಿದ್ದೀನಿ. ಇದೆಲ್ಲ ಆದಮೇಲೆ ನೀವು ಒಂದು 2 ಅವರು ಹಾಗೆ ಇಟ್ಬಿಟ್ರೆ ನೀಟಾಗಿ ಸೆಟ್ ಆಗುತ್ತೆ. ಇಲ್ಲ ಅಂದರೆ ನಿಮ್ಗೆ ಅರ್ಜೆಂಟಾಗಿ ತಿನ್ನಬೇಕು ಅನ್ಸಿದ್ರೆ ಒಂದು 20 ನಿಮಿಷ ನೀವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ನೀವು ನೀಟಾಗಿ ಸೆಟ್ ಆಗುತ್ತೆ. ಆನಂತರ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ತಿನ್ಬೋದು. ಈ ಗೌರಿ ಗಣೇಶ ಹಬ್ಬಕ್ಕೆ ಮಿಸ್ ಮಾಡದೆ ಈ ಸ್ವೀಟನ್ನು ಮಾಡಿ ಇದನ್ನು ನೀವು ಮನೆಗೆ ಬಂದು ನೆಂಟರಿಗೆ ಇದನ್ನು ಬಡಿಸಿದ್ರೆ ಖಂಡಿತ ಇದನ್ನು ಹೇಗೆ ಮಾಡಿದ್ರಿ ಅಂತ ನಿಮ್ಗೆ ಕೇಳೇ ಕೇಳ್ತಾರೆ. ಅಷ್ಟು ಟೇಸ್ಟಿ ಆಗಿರುತ್ತೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಧನ್ಯವಾದಗಳು.